ಲೈಂಗಿಕ ದೌರ್ಜನ್ಯ ಅಡಿಯಲ್ಲಿ ಈಗ ಯಡಿಯೂರಪ್ಪನ ವಿರುದ್ಧ ಈಗ ಕೇಸ್ ಕೂಡ ದಾಖಲಾಗಿದೆ. ಹೌದು, FIR ಕೂಡ ಈಗಾಗಲೇ ದಾಖಲಾಗಿದೆ ಅಂದರೆ ಹೇಳ್ಬೋದು. ಎಲೆಕ್ಷನ್ ಹತ್ತಿರದ ಸಮಯದಲ್ಲಿ ಯಡಿಯೂರಪ್ಪನವರ ವಿರುದ್ಧ ಈ ಪ್ರಕರಣ ದಾಖಲಾದದ್ದು ನಿಜಕ್ಕೂ ಕೂಡ ತುಂಬಾ ಸೂಕ್ಷ್ಮವಾದ ವಿಚಾರ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಈಗಾಗಲೇ ಈ ಯಮ್ಮ ಮಾಡಿರುವಂಥ ಪ್ರಕರಣ ದಾಖಲು ಪೋಸ್ಕೋ ಪ್ರಕರಣ ಇದು ನನ್ನ ಮಗಳಿಗೆ ಆಗಿರುವಂಥದ್ದು. ಮೊನ್ನೆ ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಿ ಹೋಗಿದ್ದೆ, ನನಗೆ ಅನ್ಯಾಯ ಆಗಿತ್ತು ಅಂತ ಹೇಳಿ ಹೋಗಿದ್ದೆ. ಆ ಸಮಯದಲ್ಲೇ ಯಡಿಯೂರಪ್ಪನವರು ನನ್ನ ಮಗಳಿಗೆ ರೂಮ್ಗೆ ಕರೆದುಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ. ಸದ್ಯ ನನ್ನ ಮಗಳು ಅಳ್ತಾ ಬಂದಳು. ಹಾಗೆ ಹೇಳಿದ್ದಕ್ಕೆ ಯಡಿಯೂರಪ್ಪನವರೆಲ್ಲ ಕ್ಷಮೆ ಕೊಡೋದು ಕೇಳಿದ್ರು. ನನಗೆ ಅದು ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಪ್ರಕರಣ ದಾಖಲಿಸಿದ್ದೀನಿ ಅಂತ ಹೇಳಿ ಪೋಸ್ಕೋ ಪ್ರಕರಣ ಈಗಾಗಲೇ ದಾಖಲಿಸಿದ್ದಾರೆ. ಈಗಾಗಲೇ ಪೊಲೀಸರು ಇದು ಪ್ರಕರಣ ದಾಖಲಿಸಿ ವಿಚಾರಣೆ ಕೂಡ ಆರಂಭಿಸಿದ್ದಾರೆ. ಈಗ ಶುರುವಾಗದ ಎಲ್ಲರಿಗೂ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಪೋಸ್ಕೋ ಪ್ರಕರಣ ದಾಖಲಾಗುತ್ತಿದ್ದಂಗೆ ಸಾಮಾನ್ಯ ಪ್ರಜೆಗಳಾದಾಗ ತಕ್ಷಣ ಅರೆಸ್ಟ್ ಮಾಡ್ತಾರೆ ಪೊಲೀಸರು. ಈಗ ಯಡಿಯೂರಪ್ಪನವರಿಗೆ ಯಾವಾಗ ಅರೆಸ್ಟ್ ಮಾಡ್ತಾರೆ ಎಂಬ ಪ್ರಶ್ನೆಗಳು ಇನ್ನೂ ಕೆಲವರು ಕಡೆ ಕೇಳ್ತಿದ್ದಾರೆ. ಮತ್ತೊಂದು ಕಡೆ ಗೃಹ ಮಂತ್ರಿಗಳು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಅವರು ಕೂಡ ಮಾಜಿ ಮುಖ್ಯಮಂತ್ರಿ ಆಗಿರೋದ್ರಿಂದ ಸೂಕ್ಷ್ಮವಾಗಿರುತ್ತೆ. ಅದಕ್ಕೆ ಇದು ಸುಮ್ಮನೆ ಸೂಕ್ಷ್ಮವಾಗಿ ಹೆಚ್ಚಿನ ವಿಚಾರಣೆಯನ್ನು ಕೂಡ ಮಾಡಿ ನಂತರ ಅವರು ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಸಹ ಅವರು ಕೂಡ ಹೇಳಿದ್ದಾರೆ. ಯಾಕಂದ್ರೆ ನೀವೇನಂತೀರಿ?